ಎಲ್ಲರಿಗೂ ನಮಸ್ಕಾರಗಳು ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Dear friends, Anjanapura 5th G ಬ್ಲಾಕ್ನಲ್ಲಿ fire station landmark ಇರುವಂತಹ ಜಾಗದಲ್ಲಿ ಒಂದು ಕ್ಲೀನ್, ನೀಟ್, ಫ್ರೆಶ್ ಪ್ರಾಪರ್ಟಿ ತಂದಿದ್ದೇವೆ. ಇದು 30x40, 30ಕ್ಕೆ 40 ಸೈಜ್ ಇರುವಂತಹ BDA property. ಬನ್ನಿ, ಲೊಕ್ಯಾಲಿಟಿ ನೋಡೋಣ, ಡೆವಲಪ್ಮೆಂಟ್ ಯಾವ ರೀತಿಯಾಗಿದೆ, ರೋಡು, ಅದರ್ ಫೆಸಿಲಿಟೀಸ್ ಯಾವ ರೀತಿ ಇದೆ ಅಂತ ಅಬ್ಸರ್ವ್ ಮಾಡೋಣ. ವೆಸ್ಟ್ Facing, ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರುವಂತಹ ಈ 30ಕ್ಕೆ 40 ಸೈಜ್ ಇರುವಂತಹ ಸೈಟು ಅಂಜನಾಪುರ 5th G ಬ್ಲಾಕ್ನಲ್ಲಿದೆ. 80 ಫೀಟ್ ರೋಡಿಂದ ACCESSIBILITY ತುಂಬ ಚೆನ್ನಾಗಿದೆ. ಮೇನ್ ಅಡ್ವಾಂಟೇಜ್ ಈ ಪ್ರಾಪರ್ಟಿ ಏನು ಅಂತ ಹೇಳಿದ್ರೆ, ಎಕ್ಸಾಕ್ಟ್ಲಿ ಬನ್ನೇರುಘಟ್ಟ ರೋಡು ಹಾಗೂ ಕನಕಪುರ ರೋಡು ಕನೆಕ್ಟ್ ಮಾಡುವಂತಹ 80 ಫೀಟ್ ರೋಡ್ಗೆ ಕರೆಕ್ಟಾಗಿ ಮಿಡ್ಲಲ್ಲಿದೆ. ಸೊ ಈಕ್ವಿಡಿಸ್ಟೆಂಟ್ ನಿಮಗೆ ಕರೆಂಟ್ಲಿ ರನ್ನಿಂಗ್ ಮೆಟ್ರೋಗೆ ಜಸ್ಟ್ 10 ಮಿನಿಟ್ಸ್ ಹಾಗೂ ಅಪ್ಕಮಿಂಗ್ ಬರುವಂತಹ ಬನ್ನೇರುಘಟ್ಟ ರೋಡಿಗೆ ಅಟ್ಯಾಚ್ ಆಗಿರುವಂತಹ ಮೆಟ್ರೋಗೆ ಕೂಡ ಆಲ್ಮೋಸ್ಟ್ 9 to 10 minutes ದೂರ ಇರುತ್ತೆ. ಸಾಕಷ್ಟು ಮನೆಗಳು ಬಂದು ಡೆವಲಪ್ಮೆಂಟ್ ಆಗಿರುವಂತಹ ಏರಿಯಾ, ಫ್ಲ್ಯಾಟ್ ಆಗಿರುವಂತಹ ಜಾಗ. ವೆಸ್ಟ್ Facing, 30ಕ್ಕೆ 40, 30 by 40, 1200 square feet BDA property. Quoting price 10,000 ರೂಪಾಯಿ ಚದರಡಿಗೆ, 10,000 rupees per square feet. You can check out the locality. ಬಹಳಷ್ಟು ಮನೆಗಳು ಬಂದಿದೆ, ಎಲ್ಲ ಫೆಸಿಲಿಟಿಗಳಿದೆ, ರೋಡ್ ಕೂಡ ಫ್ರೆಶ್ ಆಗಿ ಹಾಕಿದ್ದಾರೆ. For more information regarding this property and to schedule visit, all you have to do is connect with The Property Guru on the numbers given on the screen. Keep watching our channel, keep supporting us by liking this video, commenting your opinions and subscribing to our channel. Thank you friends, have a nice day.